ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಜೋರು ಮಳೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್, ಹೇಗೆ ಬರ್ತಾ ಇದೆ ಮಳೆ. ಅದಕ್ಕೆ ಅಂತ ಇವತ್ತು ನಮ್ಮ ಮನೆಯವರು ಅವಲಕ್ಕಿ ತಂದಿದ್ದಾರೆ, ಅಂದರೆ ರಾಗಿ ಅವಲಕ್ಕಿ. ರಾಗಿ ಅವಲಕ್ಕಿನ ಖಾರ ಹಚ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಸಾಮಾನು ಜೋಡಿಸ್ಕೊಂಡಿದ್ದೀನಿ ಇವಾಗ. ಈಗೆಲ್ಲ ಸಾಮಾನು ಜೋಡಿಸ್ಕೊಂಡಿದ್ದೀನಿ ನೋಡಿ. ರಾಗಿ ಅವಲಕ್ಕಿ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಪುಟಾಣಿ, ಶೇಂಗಾ ಬೀಜ, ಕರಿಬೇವು, ಆಮೇಲೆ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಖಾರದ ಪುಡಿ, ಅಚ್ಕಾರದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು. ಎಣ್ಣೆ ಇಟ್ಟಾಯ್ತು ಫ್ರೆಂಡ್ಸ್. ಇವಾಗ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕೊತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಒಗ್ಗರಣೆ ಅಲ್ಲ, ಜಾಸ್ತಿನೇ ಎಣ್ಣೆ ಬೇಕು, ಸ್ವಲ್ಪ ಕಮ್ಮಿ ಹಾಕೊಳ್ಳೋಂಗಿಲ್ಲ, ಜಾಸ್ತಿ ಹಾಕೊಳ್ಳೋಣ. ನಾನು ಇಲ್ಲಿ ಬಂದೇ ಕಲ್ತಿದ್ ಫ್ರೆಂಡ್ಸ್, ನನಗೆ ಬರ್ತಿದ್ದಿಲ್ಲ ಫಸ್ಟು. ನಮ್ಮ ಅತ್ತೆ ಹಚ್ಚೋದು ನೋಡ್ಕೊಂತಿದ್ದೆ, ಅದಕ್ಕೆ ನಾನು ಮಾಡ್ತಿದ್ದೀನಿ ಇವಾಗ. ಈಗ ಟೇಸ್ಟಾಗಿ ಮಾಡ್ತೀನಿ ನಾನು, ಒಳ್ಳೆ ಸೂಪರಾಗಿ ಅಂದ್ರೆ ಸೂಪರಾಗಿ ಮಾಡ್ತೀನಿ ಇವಾಗ ನಾನು. ಅವಾಗ ಗೊತ್ತಾಗ್ತಿದ್ದಿಲ್ಲ ಹೆಂಗ್ ಮಾಡಬೇಕು ಅಂತ. ಫಸ್ಟ್ ಇವಾಗ ಶೇಂಗಾ ಬೀಜನ ಹುರಿದು ತಗೊಳ್ಳೋಣ. ಈಗ ಶೇಂಗಾ ಬೀಜ ಹಾಕೊಂಡಿದ್ದೀನಿ, ಶೇಂಗಾ ಬೀಜ ಹುರ್ಕೊಳ್ಳೋಣ. ಅಂದರೆ ಎಣ್ಣೆ ಕಾಯೋದ್ ತನಕ ಅಷ್ಟೇ, ಎಲ್ಲ ಇದು ಮಾಡ್ಕೊಳ್ಳೋ ತನಕ. ಪುಟಾಣಿ ಹಾಕ್ತಾ ಇದ್ದೀನಿ. ಪುಟಾಣಿ ಹಂಗೆ ಹಾಕಿ ತೆಗೆದು ಬಿಡೋಣ, ಯಾಕಂದ್ರೆ ಸೀದೋಗ್ಬಿಡುತ್ತಿಲ್ಲ ಅಂದರೆ ಅದಕ್ಕೆ. ನೋಡಿ ಶೇಂಗಾ ಬೀಜ ತೆಗೆದ್ಬಿಟ್ಟಿದ್ದೀನಿ. ಈ ಪುಟಾಣಿನೂ ಅಷ್ಟೇ ತೆಗಿತೀನಿ, ಸಾಕಿಷ್ಟ ಆದರೆ. ಅಂದರೆ ಎಣ್ಣೆಲಿ ಚೆನ್ನಾಗಿ ಕರ್ದು ಹಾಕಿದ್ರೆ ಫ್ರೈ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ.
ಈಗ ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡಿ ತಗೊಂತೀನಿ. ಅಂದ್ರೆ ಒಂದೊಂದು ಬಾಯಿಗೆ ಸಿಗ್ತಾ ಇದ್ರೆ ಅಗಿಯೋ ಬೇಕಾದ್ರೆ ಚೆನ್ನಾಗಿರುತ್ತೆ ಅಂತೇಳಿ, ಬಿಟ್ರೆ ಕರ್ರಗಾಗ್ಬಿಡುತ್ತೆ. ಅದಕ್ಕೆ ಇಷ್ಟಿಷ್ಟು ತಕ್ಕೊಂತಾ ಇದ್ದೀನಿ ನಾನು. ನೀವು ಯಾವ ತರ ಮಾಡ್ತೀರಾ ಅಂತ ಹೇಳಿ ಫ್ರೆಂಡ್ಸ್ ನನಗೆ. ನನಗೆ ಹೊಸ್ದಾಗಿದ್ರೆ ಹೇಳ್ಕೊಡಿ, ಕಲಿತೀನಿ. ನೆಕ್ಸ್ಟ್ ಕರ್ಬೇವು ಹಾಕೊಂತಿದ್ದೀನಿ. ಚಟಪಟ ಚಟಪಟ ಅಂದ್ರೆ ಇವೆಲ್ಲ ಹಾಕಿದ್ರೇನೆ ಘಮ, ಹಂಗೆ ಘಮ್ ಅಂತ ಇರೋದು, ತಿನ್ನಕ್ಕೂ ಇಟ್ಕೊಂಡು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಫೇವ್ರೆಟ್, ಅವರಿಗಂತೂ ಮಂಡಕ್ಕಿ ಚೂಡ ಈ ತರ ಖಾರ ಹಚ್ಕೊಟ್ಬಿಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಅಲ್ಲಿ ತವ್ರ ಮನೇಲೆಲ್ಲ ಈ ತರ ಮಾಡ್ತಿದ್ದಿಲ್ಲ, ಹಂಗಾಗಿ ನನಗೆ ಅಷ್ಟು ಗೊತ್ತಿರ್ಲಿಲ್ಲ. ಈಗ ಗೊತ್ತಾಗುತ್ತೆ. ಚೂರು ಬೆಳ್ಳುಳ್ಳಿನೂ ಫ್ರೈ ಮಾಡ್ಕೊತೀನಿ, ಯಾಕಂದ್ರೆ ಬೆಳ್ಳುಳ್ಳಿ ಒಗ್ಗರಣೆನೇ ಕೊಡ್ತಾ ಇರೋದ್ರಿಂದ. ಇದಕ್ಕೆ ಇನ್ನೊಂದು ಚೂರು ಎಣ್ಣೆ ಬೇಕು ಅನ್ಸುತ್ತೆ, ಹಾಕ್ತೀನಿ. ಈಗ ಇದೇ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಎಲ್ಲ ಹಾಕ್ತೀನಿ, ಯಾಕಂದ್ರೆ ಸೀದೋಗ್ಬಿಡುತ್ತೆ ಬೇಗ ಅಂತೇಳಿ ಈಗ ಹಾಕ್ತಾ ಇದ್ದೀನಿ. ಈಗ ಹಾಕ್ತೀನಿ, ಸಾಸಿವೆ ಹಾಕ್ತಾ ಇದ್ದೀನಿ, ಜೀರಿಗೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಒಂದು ಚಮಚದಷ್ಟು ಹಾಕ್ತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅದಕ್ಕೋಸ್ಕರ. ಮಳೆ ಬರ್ತಾ ಇರೋದಕ್ಕೂ ಈ ತರ ಚೂಡ ಈ ತರ ಮಂಡಕ್ಕಿ ಏನಾದ್ರು ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತಲ್ವ ಫ್ರೆಂಡ್ಸ್. ನಾನು ಅವತ್ತು ಹೇಳಿಲ್ವಾ ಫ್ರೆಂಡ್ಸ್, ನಾನು ತಿಂಡಿ ಕೋತಿ ಅಂತ, ಅದಕ್ಕೆ. <laughs> ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಅರಿಶಿನ ಹಾಕ್ತೀನಿ. ಅಂದ್ರೆ ಎಣ್ಣೆ ಸ್ವಲ್ಪ ತಣ್ಣಗೆ ಮಾಡ್ಕೊಂಡ್ಬಿಡ್ತೀನಿ. ಬಿಸಿಯಲ್ಲಿ ಹಾಕಿದ್ರೆ ಮೆಣಸಿನ ಪುಡಿ ಕರ್ರ ಇದಾಗುತ್ತೆ, ಅದಕ್ಕೆ ಸಾಸಿವೆ ಸಿಡಿಲಿ ಅಂತೇಳಿ. ಹಾ, ಈಗ ಚಟಪಟ ಅಂತ ಇದೆ ನೋಡಿ. ಈಗ ಇದಾಗಿದೆ, ಆಫ್ ಮಾಡ್ತೀನಿ. ಆಫ್ ಮಾಡಿನೇ ಹಾಕ್ತೀನಿ ನಾನು, ಇಲ್ಲಾಂದ್ರೆ ಎಲ್ಲ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರನೇ. ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಖಾರದ ಪುಡಿ ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ, ಒಂದರಿಂದ ಒಂದೂವರೆ ಸ್ಪೂನ್ ಹಾಕಿದ್ದೀನಿ, ಯಾಕಂದ್ರೆ ಸೀದೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರ. ಪಾತ್ರೆಲ್ಲೇ ಒತ್ತಿ ಹಿಡಿಯುತ್ತೆ ಅಂತ. ಹೀಗಿದೆ, ಇದಕ್ಕೆ ಉಪ್ಪು ಹಾಕ್ಕೊಂತೀನಿ, ಎಷ್ಟು ಬೇಕೋ ಅಷ್ಟು ಉಪ್ಪು ರುಚಿಗೆ ಸಾಕು ಅನ್ಸುತ್ತೆ, ನೋಡ್ಕೊಂಡು ಹಾಕೊಳಕ್ ಬರುತ್ತೆ. ಆಮೇಲೆ ಒಂದ್ ಸ್ಪೂನ್ ಅಷ್ಟು ಸಕ್ಕರೆ, ಜಾಸ್ತಿ ಬೇಡ, ಒಂದ್ ಸ್ಪೂನ್ ಹಾಕ್ಕೊಂತೀನಿ ನಾನು.
Tea spoon.
ಹಾ, ಒಂದ್ ಸ್ಪೂನ್ ಅಷ್ಟು ಹಾಕ್ತೀನಿ, ಸಾಕು, ಭಾಳ ಬೇಡ. ಈಗ ಇದಾಗಿದೆ ಫ್ರೆಂಡ್ಸ್, ಎಲ್ಲದನ್ನು ಒಟ್ಟಿಗೆ ಹಾಕಿ ಕಲ್ಸೋದು ತೋರಿಸ್ ನೋಡಿ ಫ್ರೆಂಡ್ಸ್. ಇವಾಗ ಕಲಿಸ್ತೀನಿ ಎಲ್ಲ ಹಾಕಿ ನೋಡಿ. ಒಂದೇ ಸಲ ಮಾಡಿ ಇಟ್ಕೊಂತಾ ಇದ್ದೀನಿ ಫ್ರೆಂಡ್ಸ್, ಜಾಸ್ತಿನೇ ಅಂದ್ರೆ ನಮ್ಮ ಮನೇಲಿ ಸ್ವಲ್ಪ ಅವಾಗೋಗ್ಲೂ ಬೇಕು, ಅದಕ್ಕೋಸ್ಕರ ಈಗೆಲ್ಲ ಹಾಕೊಂತಿದ್ದೀನಿ. ಬಿಸಿ ಇದೆ, ಕೈ ಹಾಕಕ್ಕಾಗಲ್ಲ, ಭಯ ಆಗುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಕಲಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅಂದ್ರೆ ಅದ್ರ ಕಲರ್ ಕಾಣಿಸ್ತಾ ಇಲ್ಲ, ನಾನ್ ಸ್ವಲ್ಪ ಕಡಿಮೆನೆ ಹಾಕಿದ್ದೀನಿ.
ನೋಡಿ ಫ್ರೆಂಡ್ಸ್, ಕಲಿಸ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದ್ಮೇಲೆ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಅಂದ್ರೆ ಬೇರೆ ಮಾಡಿದ್ದೆ, ಇದನ್ ಮಾತ್ರ ರಾಗಿ ಅವಲಕ್ಕಿ ಇದೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಮನೆ ತಿನ್ನಕ್ ಮಾಡ್ತಿದ್ದೆ ನಾನು, ಅಂದ್ರೆ ಜಾಸ್ತಿ ಮಾಡ್ತಾ ಇರೋದು ಇವತ್ತು. ಇದ್ರಲ್ಲಿ ಸ್ವಲ್ಪ ಇದೆ, ಅದಕ್ಕೆ ಬಳ್ಕೊಂತೀನಿ, ಯಾವ್ದು ವೇಸ್ಟ್ ಮಾಡಬಾರ್ದು. ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೀಯಾ?
ಫ್ರೆಂಡ್ಸ್, ಸಂಗೀತಾ ಏನೋ ಟೀ ಜೊತೆಗೆ ಏನೋ ಮಾಡೋಳಂತೆ. ನಾ ಮಲಗಿದ್ದೆ, ಇವಾಗ ಎದ್ದೆ. ಹಿಂಗೆ ದೀಪ ಹಚ್ಚಿ ಟೀ ಕುಡಿಬೇಕು. ಆದರೆ ಒಂಚೂರು ಟೇಸ್ಟ್ ನೋಡಿ ಅಂತ ಕೊಡ್ತಾಳೆ, ನೋಡಿ ಹೇಳ್ತೀನಿ.
ರಾಗಿ ಅವಲಕ್ಕಿ ಮಾಡಿದ್ದೀನಿ, ಬಜ್ಜಿ ಮಾಡ್ತಾ ಇದ್ದೀನಿ.
ಇವಾಗ ಇನ್ನೂ ಬಜ್ಜಿ ಮಾಡ್ತಾಳೆ ಅವಳು, ಟೀ ಜೊತೆಗೆ ಬಜ್ಜಿಗೆ ರೆಡಿ ಮಾಡ್ಕೊತಾಳೆ.
ಅಂದ್ರೆ ಮಳೆ ಬರ್ತಿದೆ ಫ್ರೆಂಡ್ಸ್, ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೇಲೆ ಮಾಡ್ಕೊಂಡ್ ತಿನ್ಬೇಕಲ್ವಾ?
ಹ್ಞೂ
ನೀವು ಹಾಗೆ ಮಾಡ್ಕೊಳ್ರಿ, ನಾವ್ ಮಾಡ್ದಂಗೆ.
ಟೀ ಮಾ ಟೀ ಟೀ ಕುಡಿಯೋಕೆ ಮುಂಚೆ ಇದೊಂಚೂರು ತಿಂದು ಟೇಸ್ಟ್ ಹೇಳ್ರಿ ಅಂತ ಹೇಳತ್ತಾಳೆ, ಕೊಡತ್ತಾಳೆ. ಅದಕ್ಕೆ ತಿಂದು ನಿಮಗೆ ಟೇಸ್ಟ್ ಹೇಳ್ತೀನಿ.
ಕೊಟ್ಟಿದ್ದೀನಿ ನೋಡಿ, ಕೊಟ್ಟಿದ್ದೀನಿ ನೋಡಿ.
ಸರಿ ಫ್ರೆಂಡ್ಸ್, ನೋಡೋಕ್ಕೆ ಈ ಥರ ಐತೆ, ಸೂಪರಾಗಿ ಕಾಣ್ತೈತೆ. ಟೇಸ್ಟ್ ಒಂದು ನೋಡಿ ಹೇಳ್ಬೇಕಷ್ಟೆ.
ಅಮ್ಮ ತುಂಬಿದ್ದು ಎಣ್ಣೆ ಹಾಕಿ ಖಾರದ ಪುಡಿ ಹಾಕಿ ಮತ್ತೆ ಹಚ್ತಾರೆ.
ಹ್ಞೂ ಟೇಸ್ಟ್ ನೋಡಿ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ನಾನು ದೀಪ ಹಚ್ಬೇಕು, ಅದಕ್ಕೆ ದೀಪ ಹಚ್ಚಿ ಟೀ ಕುಡಿಬೇಕು. ಸೂಪರ್ ಆಗೈತೆ, ಮಾಡ್ಕೊಳ್ಳಿ, ಮಾಡ್ಕೊಂಡು ತಿನ್ನಿರಿ. ನಿಮ್ಗೆ ಹೆಂಗಾಯ್ತು ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗೈತೆ ಫ್ರೆಂಡ್ಸ್. ಟೀ ಜೊತೆ ಮಾತ್ರ ಕೊಡ್ಬೋದು, ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ರಿಗೂ ಚೆನ್ನಾಗೈತೆ. ಸರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.